ಏನೋ ಒಂದು ಧರ್ಮಸ್ಥಳದ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ಏನು ಈ ಒಂದು ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಆ ತನಿಖೆ ಆಚೆ ಬರ್ದಲೆ ಸೌಜನ್ಯ ಪರ ಹೋರಾಟಗಾರರು ಏನು ಧರ್ಮಾಧಿಕಾರಿನೇ ಧರ್ಮಾಧಿ ಧರ್ಮಸ್ಥಳದಲ್ಲಿ ಈ ರೀತಿಯ ಒಂದು ಹೆಣ್ಣಿನ ಮೇಲೆ ಶೋಷಣೆ ಮಾಡ್ತಿದೆ ಅಂತ ಏನು ತನಿಖೆ ಇಲ್ದಲೇನೆ ಎಸ್ ಐ ಟಿ ತನಿಖೆ ಆಚೆ ಬರ್ದಲೇ ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧ ಅದ್ರ ವಿರುದ್ಧ ಧರ್ಮಸ್ಥಳದ ಮತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಭಿಮಾನಿಗಳು ನಾಳೆ ಒಂದು ಅರಸೀಕೆರೆಯಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿದೆ. ದೌರ್ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಪ್ರತಿಯೊಬ್ಬ ಸನಾತನ ಧರ್ಮದ ಹಿಂದೂಗಳ ಒಂದು ಒಕ್ಕೊರಳಿನ ಹೋರಾಟ ಆಗಿದೆ. ಎಸ್ ಐ ಟಿ ತನಿಖೆ ನಡೀತಾ ಇರುವಾಗಲೇ ಎಸ್ ಐ ಟಿ ತನಿಖೆ ಒಂದು ಫಲಿತಾಂಶ ಆಚೆ ಬರ್ದಲೇನೆ ಅಲ್ಲಿರುವಂತ ಒಂದು ಧರ್ಮ ಧರ್ಮಸ್ಥಳದ ಮತ್ತು ಹಿಂದೂ ಧಾರ್ಮಿಕ ಕ್ಷೇತ್ರವಾದಂತಹ ಧರ್ಮಸ್ಥಳ ಮಂಜುನಾಥರ ಮೇಲೆ ಅಪ ಅಪಪ್ರಚಾರ ಮಾಡ್ತಿರೋದು ಇದು ಎಷ್ಟು ಮಟ್ಟಿಗೆ ಸರಿ ಇದೆ? ಇನ್ನೊಂದು ಕಡೆ ಹೇಳ್ತಾರೆ ಸೌಜನ್ಯ ಪರ ಹೋರಾಟಗಾರರು, ನಮ್ಮಲ್ಲಿ ಪುರಾವೆಗಳಿದಾವೆ, ಸಾಕ್ಷಿಗಳಿದಾವೆ ಅಂತ. ಆ ಸಾಕ್ಷಿಗಳನ್ನ ಇಸ್ಕೊಂಡು ಆ ಹೆಣ್ಣು ಮಗುವಿಗೆ ನ್ಯಾಯ ದೊರಕಿಸ್ಕೊಡ್ಬೋದು ಅಂತ ಬಿಟ್ಟು ಹಿಂದೂ ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಉಂಟಾಗುವ ಹಾಗೆ ಎಲ್ಲಂದ್ರಲ್ಲಿ ಆ ಶವಗಳಿದಾವೆ ಅಂತ ಅವನು ಏನು ಒಬ್ಬ ಅನಾಮಧೇಯ ವ್ಯಕ್ತಿ ಹೇಳಿದಾನೆ, ಅದನ್ನು ನಂಬಿ ಎಲ್ಲೋ ಒಂದ್ ಕಡೆ ಇದನ್ನ ಹಿಂದೂ ಇದನ್ನ ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಉಂಟು ಮಾಡುವಂತ ಒಂದು ಕಾರ್ಯ ಮಾಡ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲೆಲ್ಲ ಒಕ್ಕೂಟದಾಗಿ ನಾವೊಂದು ಮನವಿ ಮಾಡ್ಕೊಳ್ತಿರೋದು ಇಷ್ಟೇನೆ, ನಿಷ್ಪಕ್ಷವಾಗಿ ತನಿಖೆ ನಡೀತಿರುವಾಗ ಸುಮ್ಮನೆ ಯಾಕೆ ಆ ತನಿಖೆ ಆಚೆ ಬರ್ಲಿ ಬಿಡಿ. ಆ ತನಿಖೆ ಆಚೆ ಬರ್ದಲೇನೆ ಇರೋದಕ್ಕೆ ಮುಂಚೆನೆ ಯಾರೋ ಒಬ್ಬರ ಮೇಲೆ ಯಾವ್ದೋ ಒಂದು ಧರ್ಮಸ್ಥ ಕ್ಷೇತ್ರದ ಮೇಲೆ ಮಸಿ ಬೆಳೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದೀವಿ? ಈ ರೀತಿಯಾದ ಕಾರ್ಯಕ್ರಮ ಮಾಡ್ತಿರೋ ಹುನ್ನಾರಗಳಿಗೆ ಮುಂದೆ ಒಂದು ನಮ್ಮ ಹಿಂದೂ ಸಮಾಜ ದೊಡ್ಡ ಮಟ್ಟದ ಒಂದು ಪೆಟ್ಟು ಕೊಡುತ್ತೆ. ಈ ನಿಟ್ಟಿನಲ್ಲಿ ನಾಳೆ ಒಂದು ಅರಸೀಕೆರೆಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಎಲ್ಲ ನಾವು ನಿರ್ಣ ನಿರ್ಧಾರ ಮಾಡಿದ್ವಿ.
ಏನ್ ರೂಪುರೇಷೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಐ ಬಿ ಇಂದ ಮೊದಲಿಗೆ I B ಇಂದ ಎಲ್ಲ ಸೇರ್ಕೊಂಡು ಅಲ್ಲಿಂದ ಕಾಲ್ನಡಿಗೆ ಮುಖೇನ ಪಿ ಪಿ ಸರ್ಕಲ್ ನಲ್ಲಿ ಸೇರಿ ಒಂದು ರಸ್ತೆ ತಡೆ ಮಾಡುವ ಮುಖೇನ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೂಡ ಈ ಒಂದು ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಒಂದು.
ಇಲ್ಲಿ ಜಮೀನು ಯಾರೇ ಸಾಲ ಸಂಘಟನೆಗಳು
ಇದಕ್ಕೆ ರಕ್ಷಣೆ ಇದಕ್ಕೆ ಸಾಥ್ ಕೊಡ್ತಾ ಇದೆ ಧರ್ಮಸ್ಥಳ ಸಂಘದ ಬರ್ತಿದ್ದಾನೆ, ಸಾಥ್ ಕೊಡ್ತಿದ್ದಾರೆ ಮತ್ತು ಪೂಜನೀಯ ಗುರುಗಳು ಸಂಪರ್ಕ ಮಾಡಿದ್ವಿ. ಆ ಗುರುಗಳ ಹೆಸರುಗಳನ್ನ ಸಂಜೆ ಒಳಗೆ ನಾವು ಪ್ರಸ್ತಾಪ ಮಾಡ್ತೀವಿ, ಯಾರು ಬರ್ತಾರೆ ಅಂತ ಮನವಿ ಕೊಡ್ತೇವೆ. ಮತ್ತು ವಕೀಲರ ಸಂಘ, ಮೊದಲಿಗೆ ವಕೀಲರ ಸಂಘ, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ
ಮಂಜುನಾಥ ಸ್ವಾಮಿ ಅಭಿಮಾನಿ
ಮತ್ತು ಪ್ರತಿಯೊಬ್ಬರು ಧರ್ಮಸ್ಥಳದ ಅಭಿಮಾನಿಗಳು, ಸಮಸ್ತ ಅಭಿಮಾನಿಗಳು.
ಅದು ಒಂದು ಪಕ್ಷದಿಂದ ಅಥವಾ ಪಕ್ಷಾತೀತ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಒಂದು ಪಕ್ಷಕ್ಕಾಗ್ಲಿ ಯಾವುದೇ ಒಂದು ಸಂಘಟನೆಗಾಗಿ ಇದು ಸೀಮಿತ ಆಗಿಲ್ಲ. ಪ್ರತಿಯೊಬ್ಬ ಪ್ರತಿಯೊಬ್ಬ ಧರ್ಮಸ್ಥಳದ ಅಭಿಮಾನಿಗಳು, ಪ್ರತಿಯೊಬ್ಬ ಭಕ್ತಾದಿಗಳಿಂದ ಮತ್ತು ಹಿಂದೂ ಧರ್ಮ ಮೊದಲಿಗೆ ಪ್ರತಿಯೊಬ್ಬ ಹಿಂದೂ ಬಾಂಧವರಿಂದ. ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಪಕ್ಷ ಇಲ್ಲ.
ಏನು ಕೆಲವು ದಿನಗಳಿಂದ ನಾವು ಸತ್ಯ ಎಲ್ಲಿದೆ ಅಂದ್ರೆ ಅದು ಧರ್ಮಸ್ಥಳದಲ್ಲಿದೆ ಅನ್ನೋ ಒಂದು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿರುವಂತಹ ನಾವುಗಳ ಒಂದು ಪವಿತ್ರ ಕ್ಷೇತ್ರವನ್ನ ಇವತ್ತು ಅಪವಿತ್ರ ಮಾಡೋದಕ್ಕೆ ಹೊರಟಿದ್ದಾರಲ್ಲ, ಈ ಒಂದು ವಿರುದ್ಧ ನಾಳೆ ನಮ್ಮೆಲ್ಲ ಬಾಂಧವರು ಸೇರಿ ಏನು ಆ ಶ್ರೀ ಕ್ಷೇತ್ರಕ್ಕೆ ಆ ಮಸಿ ಬಳಿಯದಕ್ಕೆ ಹೊರಟಿರುವಂತಹ ಕಿಡಿಗೇಡಿಗಳ ವಿರುದ್ಧ ಅವರನ್ನ ಕೂಡಲೇ ಬಂಧಿಸಬೇಕು. ಹಾಗೆ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋದನ್ನ ಕೂಡಲೇ ನಿಲ್ಲಿಸಬೇಕು ಅನ್ನೋ ಒಂದು ಆಗ್ರಹದೊಂದಿಗೆ ನಮಗೂ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ನಮಗೂ ಅಪಾರವಾದ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಆ ಒಂದು ಜಯಕ್ಕೆ ನಾವು ನಾವು ಸಹ ಎಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಬೆಂಬಲನೂ ಇದೆ, ಆ ಬೆಂಬಲವನ್ನ ನಾವು ಘೋಷಿಸ್ತೀವಿ. ಆದ್ರೆ ಅಪಪ್ರಚಾರ ಸುಮ್ ಸುಮ್ನೆ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡೋದನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಹಿಂದೂಗಳಾಗಿ ನಾವು ಸಹಿಸೋದಕ್ಕೆ ತಯಾರಿಲ್ಲ. ಈ ಒಂದು ಈ ಒಂದು ಹೋರಾಟವನ್ನ ನಮ್ಮ ಅರಸೀಕೆರೆಯ ಏನ್ ಸಮಸ್ತ ನಾಗರಿಕರು ಎಲ್ಲರೂ ಸೇರಿ ನಾಳೆ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಅರಸೀಕೆರೆ ನಗರದ ಹಾಗೂ ತಾಲೂಕಿನ ಸಮಸ್ತ ಬಾಂಧವರು ಆಗಮಿಸಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೇನೆ.
ಏನು ಕೆಲವು ದಿನಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಧರ್ಮಾಧಿಕಾರಿಗಳ ಬಗ್ಗೆ ಅವಹೇಳನಕಾರವಾಗಿ ಏನು ಇನ್ನು ತನಿಖೆ ಹಂತದಲ್ಲಿರುವಾಗಲೇ ಎಲ್ಲ ಚಾನೆಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಅವಹೇಳನಕಾರಿಯಾಗಿ ಧರ್ಮಸ್ಥಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದನ್ನು ಈಗಲೇ ನಿಲ್ಲಿಸಬೇಕು. ಹಾಗೂ ಸೌಜನ್ಯಗೆ ಆಗಿರೋ ತೊಂದರೆ ಇಡೀ ಕರ್ನಾಟಕಕ್ಕೆ ಆಗಿರೋ ತೊಂದರೆ. ಆ ತೊಂದರೆನ ಸತ್ಯಾಂಶಗಳನ್ನ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪೇ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಬಗ್ಗೆ ಒಂದು ಸತ್ಯ ಅನ್ನೋದು ಇರುತ್ತೆ. ಆ ಸತ್ಯವನ್ನ ಅ- ಅಸತ್ಯ ಮಾಡಕ್ಕೆ ಹೊರಟಿದ್ದಾರೆ ಕೆಲವು ಕಿಡಿಗಳು. ಅವ್ರ ವಿರುದ್ಧ ಕೂಡಲೇ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಈ ಮೂಲಕ ನಾವು ಪ್ರಾರ್ಥಿಸ್ತೇವೆ.
ಇವತ್ತೇನು ದೇಶಾದ್ಯಂತ ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹೇಳಿದ್ರೆ ದೇಶಾದ್ಯಂತ ಹೆಸರಿದೆ. ಹಾಗೂ ಧರ್ಮಾಧಿಕಾರಿಗಳಾದಂತ ವೀರೇಂದ್ರ ಹೆಗ್ಡೆ ಅವರಿಗೆ ಏನು ಇವತ್ತೊಂದು ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಕಾಣದ ಕೈಗಳು, ಒಂದು ಕಿಡಿಗೇಡಿಗಳು ಇದೊಂದು ಸಂಚನ್ನ ಮಾಡ್ತಾ ಇದ್ದಾರೆ. ಒಂದು ಒಂದು ಧರ್ಮಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ಬೇಕು ಅಂತ ಹೇಳ್ಬಿಟ್ಟು. ಅದು ಎಸ್ ಐ ಟಿ ತನಿಖೆ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಅದು ಸತ್ಯಾಂಶ ಮುಖಾಂತರ ಕಾನೂನು ರೀತಿಯಲ್ಲಿ ಆಗಿ ಬಂದೇ ಬರುತ್ತೆ. ಆದ್ರೆ ಈ ಕಾಣದ ಕೈಗಳು ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಹಲವು ಕಾಣದ ಕೈಗಳು. ಆದ್ರಿಂದ ನಾಳೆ ಅರಸೀಕೆರೆ ತಾಲೂಕಿನಾದ್ಯಂತ ಸ- ಸಮಸ್ತ ಹಿಂದೂ ಬಾಂಧವರು ಹಾಗೂ ಧರ್ಮಸ್ಥಳಗಳ ಭಕ್ತಾದಿಗಳ ಮುಖಾಂತರ ಒಂದು ಹೋರಾಟ ಮಾಡ್ತಾ ಇದೀವಿ. ಆದ್ರಿಂದ ಎಲ್ಲ ಸಾರ್ವಜನಿಕರು ಬಂದು ಇದಕ್ಕೆ ಒಂದು ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಸರಿ.
ನಾಳೆ ಒಂದು ಈ ಕಾರ್ಯಕ್ರಮ ಏನ್ ಮಾಡ್ತಾ ಇದೀವೋ, ಸಮಸ್ತ ಅರಸೀಕೆರೆ ಬಾಂಧವರನ್ನ ಕರೆದಿದೀವೋ, ನಾಳೆ ಹತ್ತುವರೆಗೆ ಪಿ ಪಿ ಸರ್ಕಲ್ ಅಲ್ಲಿ ಈ ಕಾರ್ಯಕ್ರಮ ನಡೆಸಕ್ಕೆಲ್ಲ ಆಯೋಜನೆ ಮಾಡ್ಕೊಂಡಿದೀವಿ. ಹಾಗೆ ಈ ವಿಚಾರವಾಗಿ ಹೇಳೋದಾದ್ರೆ, ಏನ್ ಮುಸುಕುದಾರಿಯಾಗಿ ಇಷ್ಟ ದಿನ ಮುಚ್ಚಿಟ್ಕೊಂಡು ಓಡಾಡ್ತಾ ಓಡಾಡ್ಕೊಂಡು ಮಾತಾಡ್ತಾ ಇರುವಂತ ವ್ಯಕ್ತಿನ ಯಾಕೆ ಬಹಿರಂಗ ಮಾಡ್ತಿಲ್ಲ? ನಮ್ಮ ಉದ್ದೇಶ ಯಾಕೆ ಎಲ್ಲರನ್ನೂ ಈ ಧರ್ಮಸ್ಥಳ ಪವಿ- ಅಪವಿತ್ರ ಅಂತ ಹೇಳ್ಬಿಟ್ಟು ಯಾಕೆ ಹೇಳ್ಕೊಂಡ್ ತಿರುಗ್ತಾ ಇದ್ದೀರಾ? ಈ ವಿರುದ್ಧವಾಗಿ ನಮ್ಮ ಹೋರಾಟ ನಾಳೆ ನಡೀತಾ ಇದೆ. ಆ, ನಾಳೆ ಎಲ್ಲಾ ಕಾರ್ಯ ಎಲ್ಲಾ ಭಕ್ತಾದಿಗಳು ಬರ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ.